ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರ್ತಕ್ಕಂಥ ಧನತ್ರಯೋದಸಿ. ಈ ಧನತ್ರಯೋದಸಿಯನ್ನೇ ಯಮತ್ರಯೋದಸಿ ಎಂದು ಸಹ ಕರೆಯುತ್ತಾರೆ. ಧನತ್ರಯೋದಸಿ ಅಥವಾ ಯಮತ್ರಯೋದಸಿ ದಿವಸ ಪ್ರತಿಯೊಬ್ಬರೂ ಖಂಡಿತವಾಗಲೂ ಎರಡು ಮುಖ್ಯವಾದ ಕೆಲಸಗಳನ್ನು ಮಾಡಬೇಕು ಎಂದು ಸ್ಕಾಂದ ಮಹಾಪುರಾಣದಲ್ಲಿ ಋಷಿಗಳು ಹೇಳಿದ್ದಾರೆ. ಅದು ಏನಪ್ಪ ಅಂದರೆ, ಧನಲಕ್ಷ್ಮೀ ದೇವಿಯನ್ನು ಧನತ್ರಯೋದಸಿ ದಿವಸ ಖಂಡಿತವಾಗಲೂ ಮನೆಯಲ್ಲಿ ಪೂಜೆ ಮಾಡಬೇಕು. ಯಾರಾದರೆ ಧನತ್ರಯೋದಸಿ ದಿವಸ ಧನಲಕ್ಷ್ಮೀ ದೇವಿಯನ್ನು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡ್ತಾರೋ ಅವರಿಗೆ ಧನಲಕ್ಷ್ಮೀ ದೇವಿ ಅನುಗ್ರಹದಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಧನಲಕ್ಷ್ಮಿ ಅನುಗ್ರಹದಿಂದ ಅಷ್ಟೈಶ್ವರ್ಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ ಸ್ವಂತವಾಗುತ್ತವೆ. ಎರಡನೇ ಅತಿ ಮುಖ್ಯವಾದ ಕೆಲಸ ಯಮದೀಪ ಬೆಳಗಿಸುವುದು. ಸಾಯಂಕಾಲ ಯಮದೀಪವನ್ನು ಬೆಳಗಿಸಿ ಯಮಧರ್ಮರಾಜನಿಗೆ ನಮಸ್ಕಾರ ಮಾಡಿಕೊಂಡರೆ ಮೃತ್ಯುಗಂಡಗಳು ತೊಲಗು ಹೋಗುತ್ತವೆ, ಪೂರ್ಣಾಯುಷ್ವಂತರು ಆಗುತ್ತಾರೆ. ಯಮದೀಪವನ್ನು ಯಾವ ರೀತಿ ಬೆಳಗಿಸಬೇಕು, ಧನಲಕ್ಷ್ಮೀ ದೇವಿ ಪೂಜೆ ಯಾವ ರೀತಿ ಮಾಡಬೇಕು, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋನಲ್ಲಿ ಉತ್ತರ ಸಿಗುತ್ತದೆ. ನಾಳೆ ಆಶ್ವಯುಜ ಬಹುಳ ತ್ರಯೋದಸಿ, ಇದನ್ನೇ ಧನತ್ರಯೋದಸಿ ಎಂದು ಸಹ ಕರೆಯುತ್ತಾರೆ. ನಾಳೆ ಅಂದರೆ 18ನೇ ತಾರೀಕು ಶನಿವಾರ ಪ್ರಾತಃ ಕಾಲದಲ್ಲಿ, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಕುಟುಂಬ ಸಭ್ಯರೆಲ್ಲರೂ ಸಹ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಮನೆ ಮುಂದುಗಡೆ ಸಾರಿಸಿ ರಂಗೋಲಿಯನ್ನು ಹಾಕಬೇಕು. ತದನಂತರ ಎಲ್ಲರೂ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಎಳ್ಳೆಣ್ಣೆ ಇಟ್ಕೊಂಡು ತಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡುವಂಥ ನೀರಲ್ಲಿ ಸ್ವಲ್ಪ ಗೋಮೂತ್ರ ಹಾಕ್ಕೊಂಡು ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ತದನಂತರ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಗಂಡಸರಾದರೆ ಬಿಳಿ ಬಣ್ಣದ ಪಂಚೆ, ಬಿಳಿ ಬಣ್ಣದ ಕಂಡುವ ಧರಿಸಿ ಭಗವಂತನ ಪೂಜೆ ಮಾಡಬೇಕು. ಮಹಿಳೆಯರು ಬಿಳಿ ಬಣ್ಣದ ಸೀರೆ, ಅಂದರೆ ಬಾರ್ಡರ್ ಇರುವಂಥ ಬಿಳಿ ಬಣ್ಣದ ಸೀರೆಯನ್ನು ಯಾರು ಬೇಕಾದರೂ ಧರಿಸಬಹುದು. ತದನಂತರ ಸಾಂಪ್ರದಾಯಬದ್ಧವಾಗಿ ಹಣೆಯಲ್ಲಿ ತಿಲಕ ಇಟ್ಕೋಬೇಕು. ಹೆಂಗಸರಾದರೆ ಅರಿಶಿನ ಕುಂಕುಮ ಇಟ್ಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ದೇವ್ರ ಮನೆಯಲ್ಲಿ ಹೋಗಿ ಮಣೆ ಮೇಲೆ ಕೂತ್ಕೊಂಡು ಧನಲಕ್ಷ್ಮೀ ದೇವಿ ಪೂಜೆ ಮಾಡಬೇಕು. ಕಲಶವನ್ನಿಟ್ಕೊಂಡು ಆ ಕಲಶದಲ್ಲಿ ಮಾವಿನೆಲೆ ಅಥವಾ ವೀಳ್ಯದೆಲೆ ಇಟ್ಕೊಂಡು ತೆಂಗಿನಕಾಯಿಯನ್ನಿಟ್ಟು ಆ ತೆಂಗಿನಕಾಯಿ ಅರಿಶಿನ ಕುಂಕುಮ ಹಚ್ಚಿ ದೀಪಗಳನ್ನು ಬೆಳಗಿಸಿ ಧನಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿಕೊಂಡು ಧನಲಕ್ಷ್ಮಿ ಪೂಜೆ ಮಾಡಬೇಕು. ಕೆಲವರು ಗುರುಗಳೇ, ನಮ್ಮ ಸಂಪ್ರದಾಯದಲ್ಲಿ ಕಲಶ ಇಡುವಂತಿಲ್ಲ, ನಾವೆಂಗೆ ಧನಲಕ್ಷ್ಮೀ ದೇವಿ ಪೂಜೆ ಮಾಡಬೇಕು ಅಂದರೆ, ಲಕ್ಷ್ಮೀ ಅಮ್ಮನವ್ರ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಬೇಕಾದರೂ ನೀವು ಪೂಜೆ ಮಾಡ್ಕೋಬಹುದು. ಕಲಶಾನೂ ಇಡುವಂತಿಲ್ಲ, ಧನಲಕ್ಷ್ಮಿ ವಿಗ್ರಹನೂ ಇಲ್ಲ, ಏನು ಮಾಡುವುದು ಅಂದರೆ ಮಹಾಲಕ್ಷ್ಮೀ ದೇವಿ ಫೋಟೋ ಇರುತ್ತಲ್ವ, ಆ ಫೋಟೋಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಫೋಟೋ ಕ್ಲೀನಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಅಮ್ಮನವರಿಗೆ ಒಂದು ಪುಷ್ಪಹಾರವನ್ನು ಸಮರ್ಪಣೆ ಮಾಡಿ ದೀಪಗಳನ್ನು ಬೆಳಗಿಸಬೇಕು. ದೀಪದಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕ್ಕೊಂಡು ಮೂರು ಮೂರು ಬತ್ತಿಗಳನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡಬೇಕು. ತದನಂತರ ಲಕ್ಷ್ಮೀದೇವಿಗೆ ಕಮಲದ ಹೂವು ಇದ್ದರೆ ಸಮರ್ಪಣೆ ಮಾಡಿ, ಇಲ್ಲ ಅಂದರೆ ಕೆಂಪು ಬಣ್ಣದ ಗುಲಾಬಿ ಅಥವಾ ಸೇವಂತಿಗೆ, ತುಳಸಿ ಪತ್ರಗಳಿಂದ ಅಮ್ಮನವರ ಪೂಜೆ ಮಾಡಬೇಕು. ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷ ಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಅಂತ ಅಮ್ಮನವರ ಸ್ತೋತ್ರ ಹೇಳಿಕೊಂಡು ಅಮ್ಮನವ್ರ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಬೇಕು. ನೈವೇದ್ಯ ಏನು ಸಮರ್ಪಣೆ ಮಾಡಬೇಕು ಅಂದರೆ ಕ್ಷೀರಾನ್ನ ಅಥವಾ ದಧ್ಯೋಜನ ಅಥವಾ ಹೋಳಿಗೆ, ಏನೂ ಇಲ್ಲ ಅಂದರೆ ಬಾಳೆಹಣ್ಣು ಸಮರ್ಪಣೆ ಮಾಡಿ, ಇಲ್ಲ ಅಂದರೆ ಹಾಲಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ ಅಮ್ಮನವ್ರಿಗೆ ಸಮರ್ಪಣೆ ಮಾಡಿ. ನಿಮ್ಗೆ ಏನು ಶಕ್ತಿ ಇದ್ದರೆ ಅದನ್ನೇ ಅಮ್ಮನವ್ರಿಗೆ ಸಮರ್ಪಿಸಿ. ಮುಖ್ಯವಾಗಿ ಅಮ್ಮನವರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಳ್ಳಿ. ಲಕ್ಷ್ಮೀ ಅಷ್ಟಕ, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ಅದೇ ರೀತಿಯಾಗಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅನ್ನುವಂಥ ಹಾಡು, ಕನಕಧಾರ ಸ್ತೋತ್ರ, ಇವೆಲ್ಲ ಹೇಳ್ಕೊಂಡು ಅಮ್ಮನವ್ರ ಪೂಜೆ ಮಾಡ್ಬೋದು. ಮುಖ್ಯವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದುಡ್ಡು, ಚಿನ್ನಾಭರಣಗಳು ಅಮ್ಮನವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕು. ದುಡ್ಡೆಲ್ಲ ತಗೊಂಡೋಗಿ ಅಮ್ಮನವ್ರ ಹತ್ರ ಇಟ್ಟು ಧನತ್ರಯೋದಶಿ ದಿವಸ ಪೂಜೆ ಮಾಡಿರಿ. ಚಿನ್ನಾಭರಣಗಳು ನೀರಲ್ಲಿ ತೊಳ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರಲ್ಲಿ, ಆ ನೀರಲ್ಲಿ ಶುದ್ಧಿ ಮಾಡಿಕೊಂಡು ಅಮ್ಮನವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕು. ಅಮ್ಮ, ನಿನ್ನ ಅನುಗ್ರಹದಿಂದ ಈ ಒಡವೆ, ಈ ದುಡ್ಡು ಎಲ್ಲ ನಮಗೆ ಬಂದಿದೆ ತಾಯಿ, ನಿನ್ನ ಅನುಗ್ರಹ ಇಲ್ಲ ಅಂದರೆ ಇದ್ಯಾವುದು ನಮಗೆ ಸಿಗ್ತಿರ್ಲಿಲ್ಲ. ಜೀವನ ಪೂರ್ತಿ ಅಮ್ಮ ಧನಲಕ್ಷ್ಮಿ, ನಿನ್ನ ಅನುಗ್ರಹ ನಮಗೂ ನಮ್ಮ ಕುಟುಂಬದವರಿಗೂ ಇರಲಿ ತಾಯಿ. ಸದಾಕಾಲ ನಮಗೆ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಆಯುರಾರೋಗ್ಯಗಳನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಅಮ್ಮನವರಿಗೆ ನಮಸ್ಕಾರ ಮಾಡಿಕೊಂಡು ತದನಂತರ ಅಮ್ಮನವರಿಗೆ ಕರ್ಪೂರ ಮಂಗಳಹಾರತಿ ಮಾಡಿ ಅಮ್ಮನವರ ಪ್ರಸಾದವನ್ನು ಕುಟುಂಬ ಸಭ್ಯರೆಲ್ಲರೂ ಸ್ವೀಕಾರ ಮಾಡಬೇಕು. ತದನಂತರ ಉಪವಾಸ ಮಾಡಬೇಕಾ ಗುರುಗಳೇ ಅಂದರೆ ಸಂಜೆವರೆಗೂ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. BP, sugar, ಅನಾರೋಗ್ಯ ಸಮಸ್ಯೆಗಳಿರುವವರು ಸಾತ್ವಿಕ ಆಹಾರ ಅಂದರೆ ಹಾಲು, ಹಣ್ಣು, ಡ್ರೈ ಫ್ರೂಟ್ಸು ಇಂಥವು ತಿಂದ್ಕೊಂಡು ಸಂಜೆವರೆಗೂ ಉಪವಾಸ ಮಾಡಿ ಸಾಯಂಕಾಲ ಮತ್ತೆ ಸ್ನಾನ ಮಾಡಬೇಕು. ಸ್ನಾನ ಮಾಡೋಕ್ಕಾಗಲ್ಲ ಗುರುಗಳೇ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಸಾಯಂಕಾಲ ದೇವ್ರ ಮನೆಯಲ್ಲಿ ಅಮ್ಮನವ್ರ ಪೂಜೆ ಮಾಡಿ ತದನಂತರ ಯಮದೀಪವನ್ನು ಬೆಳಗಿಸಬೇಕು. ಯಾವ ರೀತಿ ಇಡಬೇಕು ನಾವು ಯಮದೀಪ ಅಂದರೆ, ಮನೆಯಿಂದ ಹೊರಗಡೆ ಬನ್ನಿ, ಮನೆಗೆ ಬಲಗಡೆ ಅಂದರೆ ಸಿಂಹದ್ವಾರ ಇರುತ್ತಲ್ವ, ಆ ಸಿಂಹದ್ವಾರಕ್ಕೆ ಬಲಕಡೆ ಒಂದು ಪ್ಲೇಟ್ ಇಟ್ಕೊಂಡು ಆ ಪ್ಲೇಟಲ್ಲಿ 5 ವೀಳ್ಯದೆಲೆಯನ್ನು ಇಡಬೇಕು. ಅದರ ಮೇಲೆ ಕಲ್ಲುಪ್ಪನ್ನು ತಗೊಂಡು ಅದರ ಮೇಲೆ ಕಲ್ಲುಪ್ಪನ್ನು ಹಾಕಿ ಮಣ್ಣಿನ ದೀಪವನ್ನಿಟ್ಟು ಅದರಲ್ಲಿ ಎಳ್ಳೆಣ್ಣೆಯನ್ನು ಮಾತ್ರ ಹಾಕಬೇಕು, ಬೇರೆ ಯಾವುದೂ ಹಾಕಬಾರ್ದು. ತುಪ್ಪ, ಕೊಬ್ಬರಿ ಎಣ್ಣೆ ಯಾವುದೂ ಹಾಕಬಾರ್ದು, ಎಳ್ಳೆಣ್ಣೆ ಹಾಕಿ 3 ಬತ್ತಿಗಳನ್ನು ಹಾಕಬೇಕು. ಒಂದು ಬತ್ತಿ ಪೂರ್ವಕ್ಕೆ, ಇನ್ನೊಂದು ಬತ್ತಿ ಪಶ್ಚಿಮಕ್ಕೆ, ಇನ್ನೊಂದು ಬತ್ತಿ ದಕ್ಷಿಣದ ಕಡೆಗೆ ತಿರುಗಿಸಬೇಕು. ಏಕಹಾರತಿಯನ್ನು ಬೆಂಕಿಪಟ್ಟೆಯಿಂದ ನಾವು ಬೆಳಗಿಸ್ಕೊಂಡು ಮೊದಲನೆಯದಾಗಿ ದಕ್ಷಿಣದ ಕಡೆ ಇರುವಂಥ ಬತ್ತಿಯನ್ನು ಬೆಳಗಿಸಬೇಕು. ತದನಂತರ ಪೂರ್ವದ ಕಡೆ ಇರುವಂಥ ಬತ್ತಿಯನ್ನು ಬೆಳಗಿಸಬೇಕು. ತದನಂತರ ಪಶ್ಚಿಮದ ಕಡೆ ಇರುವಂಥ ಬತ್ತಿಯನ್ನು ಬೆಳಗಿಸಿ ಆ ದೀಪಕ್ಕೆ ಗಂಧ ಕುಂಕುಮ ಇಟ್ಟು ಹೂವನ್ನು ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಯಮಧರ್ಮರಾಜನಿಗೆ ಇಷ್ಟವಾಗಿರ್ತಕ್ಕಂಥದ್ದು ಗುಡ ಅನ್ನ. ಅಂದರೆ ಅನ್ನದಲ್ಲಿ ಸ್ವಲ್ಪ ಬೆಲ್ಲ ಹಾಕಿ, ಸ್ವಲ್ಪ ತುಪ್ಪ ಹಾಕಿ, ದ್ರಾಕ್ಷಿ ಗೋಡಂಬಿ ಹಾಕಿ ಅದನ್ನು ನಾವು ನೈವೇದ್ಯ ಇಡಬೇಕು. ಇಲ್ಲ ಗುರುಗಳೇ ಅಂದರೆ ಸ್ವಲ್ಪ ಬೆಲ್ಲ ಅವಲಕ್ಕಿಯನ್ನಾದರೂ ನಿವೇದನೆ ಮಾಡಬಹುದು, ಇಲ್ಲ 2 ಬಾಳೆಹಣ್ಣಾದರೂ ನಿವೇದನೆ ಮಾಡಬಹುದು. ಆ ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ದಕ್ಷಿಣದ ಕಡೆ ತಿರುಗಿ ಯಮಧರ್ಮರಾಜನ ಪ್ರಾರ್ಥನೆ ಮಾಡಿಕೊಳ್ಳಿ. ಯಮಧರ್ಮರಾಜ, ನೀನು ಕರುಣಾಮೂರ್ತಿ, ನಮಗೂ ನಮ್ಮ ಕುಟುಂಬದವರಿಗೂ ಇರ್ತಕ್ಕಂಥ ಮೃತ್ಯು ದೋಷಗಳನ್ನು, ಅಪಮೃತ್ಯು ದೋಷಗಳನ್ನು ದೂರ ಮಾಡು ಸ್ವಾಮಿ. ಆಯುರ ಆರೋಗ್ಯಗಳನ್ನು ನಮ್ಮ ಕುಟುಂಬದವರಿಗೆ ಕೊಟ್ಟು ಕಾಪಾಡು ಎಂದು ನಮಸ್ಕಾರ ಮಾಡಿಕೊಳ್ಳಬೇಕು. ಯಾಕಪ್ಪ ಅಂದರೆ ಸ್ಕಾಂದ ಪುರಾಣದಲ್ಲಿ ಈ ಯಮದೀಪದ ಬಗ್ಗೆ ವಿವರಣೆ ಇದೆ. ಯಮದೂತರು ಹೋಗಿ ಯಮಧರ್ಮರಾಜನನ್ನು ಕೇಳ್ತಾರೆ, ಸ್ವಾಮಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ನಾವು ಸಾಯಿಸ್ತರ್ತಾ ಇದ್ದೀವಿ, ಅವ್ರ ಕುಟುಂಬದವರು ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಯುವಕರು, ಅದೇ ರೀತಿಯಾಗಿ ಅನಾರೋಗ್ಯ ಸಮಸ್ಯೆಗಳಿಂದ ಎಷ್ಟೋ ಜನ ಸಾಯಿಸ್ಕೊಂಡು ಬರ್ತಾ ಇದ್ದೀವಿ, ಅವರೆಲ್ಲ ಗೋಳಾಡ್ತಾ ಇದ್ದಾರೆ. ಪೂರ್ಣ ಆಯುಷ್ಯು 100 ವರ್ಷ ಅಲ್ವಾ, ಯಾಕೆ ಕೆಲವರು ಮಧ್ಯದಲ್ಲೇ ತೀರೋಗ್ತಾ ಇದ್ದಾರೆ ಅಂದರೆ ಯಮಧರ್ಮರಾಜ ಹೇಳ್ತಾನೆ, ಅಪ್ಪ, ಅವರು ಮಾಡಿರ್ತಕ್ಕಂಥ ಪಾಪಕರ್ಮಗಳು ಅವರಿಗೆ ಈ ಮೃತ್ಯುವನ್ನು ತರ್ತಾ ಇದ್ದಾವೆ. ಆ ಅಪಮೃತ್ಯು ದೋಷಗಳೆಲ್ಲ ದೂರ ಆಗಬೇಕಾದ್ರೆ ಆಶ್ವಯುಜ ಬಹುಳ ತ್ರಯೋದಶಿ, ಅದು ನನಗಿಷ್ಟವಾಗಿರ್ತಕ್ಕಂಥ ದಿವಸ, ಅದನ್ನೇ ಯಮತ್ರಯೋದಶಿ ಅಂತ ಸಹ ಕರೆಯುತ್ತಾರೆ. ಆ ದಿವಸ ಯಾರಾದರೆ ಯಮದೀಪವನ್ನು ಬೆಳಗಿಸಿ ದಕ್ಷಿಣದ ಕಡೆ ತಿರುಗಿ ನನಗೆ ನಮಸ್ಕಾರ ಮಾಡ್ತಾರೋ ಅವರಿಗೆ ಅಪಮೃತ್ಯು ದೋಷಗಳು ಪರಿಪೂರ್ಣವಾಗಿ ದೂರ ಆಗುತ್ತದೆ. ಅವರಿಗೆ ಪರಿಪೂರ್ಣ ಆಯುಷ್ಯನ್ನು ನಾನು ನೀಡುತ್ತೇನೆ, ಅವರನ್ನು ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ನೀವು ಸಾಯಿಸಿ ತರಬೇಕಾಗಿಲ್ಲ ಅಂತ ಯಮಧರ್ಮರಾಜನೇ ಯಮದೂತರಿಗೆ ಹೇಳ್ತಾರೆ. ಈ ವಿಚಾರ ನಮಗೆ ಪುರಾಣದಲ್ಲಿದೆ. ಆದ ಕಾರಣ ನಾವು ಯಾವಾಗಲೂ ಯಮಧರ್ಮರಾಜನ ಪೂಜೆ ಮಾಡೋದಿಲ್ಲ. ವರ್ಷಕ್ಕೆ ಒಮ್ಮೆ ಯಮಧರ್ಮರಾಜನಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಒಂದು ದೀಪ ಬೆಳಗಿಸೋದಕ್ಕೇನು ಬಾಧೆನ ಹೇಳಿ. ಈಗ ನಮಗೆ ಗೌರಿ ಗಣೇಶನ ಹಬ್ಬ ಬಂದರೆ ಗೌರಿ ಗಣೇಶನ ಪೂಜೆ ಮಾಡ್ತೀವಿ, ಶ್ರೀರಾಮನವಮಿ ಬಂದರೆ ರಾಮದೇವ್ರ ಪೂಜೆ ಮಾಡ್ತೀವಿ, ಶಿವರಾತ್ರಿ ಬಂದರೆ ಪರಮೇಶ್ವರನ ಪೂಜೆ ಮಾಡ್ತೀವಿ, ವೈಕುಂಠ ಏಕಾದಶಿ ಬಂದರೆ ತಿರುಪತಿ ತಿಮ್ಮಪ್ಪನನ್ನು ಶ್ರೀಮನ್ನಾರಾಯಣನ ಪೂಜೆ ಮಾಡ್ತೀವಿ. ಈ ಯಮತ್ರಯೋದಶಿ ದಿವಸ ಒಂದು ದೀಪವನ್ನು ಬೆಳಗಿಸಿ ಯಮಧರ್ಮರಾಜನಿಗೊಂದು ನಮಸ್ಕಾರ ಮಾಡಿಕೊಂಡ್ರೆ ಸಾಕು, ವರ್ಷ ಪೂರ್ತಿ ಯಮಧರ್ಮರಾಜನ ಅನುಗ್ರಹ ನಮ್ಮ ಮೇಲೆ ಇರುತ್ತೆ. ಇದು ಪರಮ ಸತ್ಯ. ತದನಂತರ ಆ ದೀಪದ ಹತ್ರ ಇಟ್ಟಿರುವಂಥ ಪ್ರಸಾದ ಎಲ್ಲರೂ ಸ್ವೀಕಾರ ಮಾಡಿ ಊಟ ಮಾಡಬಹುದು. ದೀಪ ಶಾಂತಿಸಿದ ಮೇಲೆ ಆ ಉಪ್ಪನ್ನು ನೀರಲ್ಲಿ ಕರಗಿಸಿ ಹೂವಿನ ಗಿಡಕ್ಕೆ ಹಾಕಿಬಿಡಿ. ಅದೇ ರೀತಿಯಾಗಿ ವೀಳ್ಯದೆಲೆ, ಆ ದೀಪವನ್ನು ಯಾರೂ ತುಳಿದೀರ ಇರುವಂಥ ಪ್ರದೇಶದಲ್ಲಿ ಹಾಕಬೇಕು. ಮುಖ್ಯವಾಗಿ ಧನತ್ರಯೋದಶಿ ದಿವಸ ಈ ಕ್ಷೌರವನ್ನು ಮಾಡ್ಕೊಳೋದು ಅಂದರೆ ಶೇವಿಂಗ್ ಕಟಿಂಗ್ ಮಾಡ್ಕೊಳೋದು ಯಾವುದೇ ಕಾರಣಕ್ಕೂ ಮಾಡಬಾರದು. ಉಗುರುಗಳನ್ನು ಕತ್ತರಿಸಬಾರದು. ಮಾಂಸಾಹಾರವನ್ನು ಸ್ವೀಕಾರ ಮಾಡಬಾರದು. ಸಾತ್ವಿಕ ಆಹಾರವನ್ನು ಮಾತ್ರ ಸ್ವೀಕರಿಸಬೇಕು. ಧನತ್ರಯೋದಶಿ ದಿವಸ ಧನಲಕ್ಷ್ಮಿಯನ್ನು ಪೂಜೆ ಮಾಡಿ ಯಮದೀಪವನ್ನು ಯಾರು ಬೆಳಗಿಸ್ತಾರೋ ಅವರಿಗೆ ಭಗವಂತನ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಎಂದು ಭಾವಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.